ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಚಿಕ್ಕಲಿ ಏನಾಯ್ತು ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ರಾತ್ರಿ ರಚನಾ ಕೃಷ್ಣ ಮಲಗಿರ್ತಾರೆ. ಈಚೆ ಬಾಲ ಜೀವನ್ ಜೊತೆ ಮಲಗಿರ್ತಾನೆ. ಅಮ್ಮ, ನೀವು ಮನೆ ಬಿಟ್ಟು ಹೋದಾಗ ಎಲ್ಲಿಗೆ ಹೋಗಿದ್ರಿ ಅಂತಾಳೆ ಕೃಷ್ಣ. ಬೇಬಿ ನನ್ನನ್ನ ಮನೇಲಿರೋದು ಬೇಡ ಅಂದ್ಬಿಟ್ರಾ, ಎಲ್ಲಿರೋದು ಅಂತ ನನ್ಗೆ ಗೊತ್ತಾಗ್ಲಿಲ್ಲ. ಆಮೇಲೆ ನಾನ್ ದೇವ್ರ ಹತ್ರ ಹೋಗಿ ನನ್ ಮುದ್ದು ಬೇಬಿನ ನನ್ಗೆ ಕೊಡಪ್ಪ ಅಂತ ಕೇಳ್ಕೊಂಡೆ. ದೇವ್ರು ಎಸ್ ಅಂದ್ರು ಅಂತಾಳೆ ರಚನಾ. ಅಮ್ಮ, ನಾನು ಗಂಪನ ಪ್ರೇ ಮಾಡ್ಕೊಂಡಿದ್ದೆ, ಅಮ್ಮ ನನ್ ಜೊತೆನೇ ಇರ್ಲಿ ಅಂತ, ನೋಡು ಒಂದ್ ಮಾಡ್ಬಿಟ್ರು ಅಂತಾಳೆ ಕೃಷ್ಣ. ಇಬ್ರು ತಕ್ಕೋತಾರೆ. ಈಚೆ ಬಾಲ, ಜೀವ, ನೀನು ರಚನಾ ಮೇಲೆ ಎಷ್ಟ್ ಕೋಪ ಮಾಡ್ಕೊಂಡ್ರು ಅವ್ರು ಮಾತ್ರ ನಿನ್ನ ಬಿಡಲ್ಲ, ಇದೇ ಕಣೋ ತಾಳಿ ಮಹಿಮೆ ಅಂತಾನೆ. ಮಗ ನಿದ್ದೆ ಬರ್ತಿದೆ ಕಚ್ಬಿಡ ಕಣೋ ಅಂತಾನೆ ಜೀವ. ಸತ್ಯ ಹೇಳಿದ್ರೆ ನಿಂಗೆ ತಲೆ ತಿರುಗುತ್ತಲ್ವಾ? ಹೆಣ್ಣು ಸಂಸಾರದ ಕಣ್ಣು, ಅವಳಿರೋ ಮನೆ ನಂದಗೋಕುಲ, ಅವಳೆಲ್ಲೇ ಇರೋ ಮನೇನೇ ಅಲ್ ಮನೆಯೇ ಅಲ್ಲ ಅಂತಾನೆ ಬಾಲ. ಗುರು, ಪ್ಲೇಟನ್ನ ಬಲೇ ಶಾರ್ಪ್ ಆಗಿ ಹಾಕ್ತಿದ್ಯಾ, ದಯವಿಟ್ಟು ಬಿಟ್ಬಿಡಪ್ಪ ತಂದೆ ಅಂತಾನೆ ಜೀವ. ನಂತರ ಬಾಲ ಸುಮ್ನೆ ಮನ್ಕೋತಾನೆ. ಈಚೆ ರಚನಾ, ಯಾಕಂದ ನಿದ್ದೆ ಬರ್ತಿಲ್ವಾ ಅಂತಾಳೆ. ಇಲ್ಲ ಅಮ್ಮ, ಲಾಲಿ ಹಾಡ್ತೀಯಾ ಅಂತಾಳೆ ಕೃಷ್ಣ. ಆಗ ರಚನಾ ಜೋ ಜೋ ಲಾಲಿ ಮಲಗಮ್ಮ ಕಂದಮ್ಮ ಅಂತ ಹಾಡನ್ನ ಹೇಳ್ತಾಳೆ. ಅದನ್ನ ಕೇಳಿ ಜೀವ ಎದ್ದು ಕುತ್ಕೋತಾನೆ. ನನ್ ಮಾಧುರಿ ಕೃಷ್ಣನಿಗೆ ಹಾಡ್ತಿದ್ದ ಹಾಡು ಅಂತಾನೆ ಜೀವ. ಈಚೆ ಕೃಷ್ಣ ನಿದ್ರೆ ಮಾಡ್ತಾಳೆ, ರಚನಾ ಮಲ್ಕೋತಾಳೆ. ಈಚೆ ಜೀವ, ಯಾರೇ ನೀವು, ನಿಮ್ ನಮ್ಗೋಸ್ಕರ ನೀವು ಯಾಕೆ ಇಷ್ಟೊಂದು ಒದ್ದಾಡ್ತಿದ್ದೀರಾ ಅಂತ, ಒಳ್ಳೇದನ್ನ ನಾವು ನಿಮ್ಗೆ ಏನ್ ಮಾಡಿದೀವಿ ಅಂತಾನೆ ಜೀವ. ಆಗ ಬಾಲ ನಿದ್ದೆಗಣ್ಣಲ್ಲಿ ರಚನಾ ತುಂಬಾ ಒಳ್ಳೆಯವ್ರ ಕಣೋ, ಸ್ವಲ್ಪ ಪ್ರೀತಿಸೋ ಅಂತ ಕನ್ವರ್ಸ್ತಾನೆ. ಈಚೆ ನಿಧಿ ಹೇಳಿದ್ದಾಯ್ತಲ್ಲ ಹೊರಡು ಅಂತಾರೆ. ಡ್ಯಾಡಿ, ಇನ್ನೂ ಒಂದ್ ಮೆಸೇಜ್ ಇದೆ, ಆಸ್ತಿ ಬದ್ಲಿಗೆ ಅವಳಿಗೆ ನಿಮ್ಮಿಂದ ಫ್ರೀಡಮ್ ಬೇಕಂತೆ ಅಂತಾಳೆ ನಿಧಿ. ಮುಗೀತಲ್ಲ ಹೊರಡು ಅಂತಾನೆ ತೇಜ. ಇನ್ನೂ ಒಂದೇ ಒಂದ್ ಮೆಸೇಜ್ ಇದೆ ಡ್ಯಾಡ್ ಅಂತಾಳೆ ನಿಧಿ. ದೊಡ್ಡಮ್ಮ, ನನ್ಗೆ ನನ್ ಗಂಡ ಮತ್ತೆ ಮಗಳು ಮಾತ್ರ ಇಂಪಾರ್ಟೆಂಟ್, ಅವರಿಗೋಸ್ಕರ ಪ್ರಾಣ ಬೇಕಿದ್ರು ಕೊಡ್ತೀನಿ, ಯಾರ್ ಏನು ಕೇಳಿದ್ರು ದಾನ ಮಾಡ್ತೀನಿ ಅಂದ್ಲು ಅಂತಾಳೆ ನಿಧಿ. ದಾನ ಮಾಡ್ತೀನಿ ಅಂದ್ಲ, ದಾನ ಅಂತಾಳೆ ವಜ್ರೇಶ್ವರಿ. ನಿಧಿ ಸಾಕು ಹೊರಡು ಇಲ್ಲಿಂದ ಅಂತಾನೆ ತೇಜ. ಆಗ ವಜ್ರೇಶ್ವರಿ ನಿಧಿಗೆ ಚಿಟಿಕಿ ಹೊಡೆದು, ಚಿನ್ನದ ಮೊಟ್ಟೆ ಇಡು ಕೋಳಿ ಕತೆ ಕೇಳಿದ್ಯಾ ನೀನು? ದಿನ ಒಂದ್ ಚಿನ್ನದ ಮೊಟ್ಟೆ ಇಡು ಕೋಳಿ ಅದಕ್ಕೆ ಯಾಕೆ ಕಾಯ್ಬೇಕು ಅಂತ ಅದ್ರ ಹೊಟ್ಟೆನ ಬಗ್ಬಿಟ್ರೆ ಎಲ್ಲಾ ಮೊಟ್ಟೆನೂ ತೆಗಿಬಹುದು ಅಂತ ಕೋಳಿ ಸಾಕ್ದವನು ಹೊಟ್ಟೆನ ಬಗ್ಬಿಡ್ತಾನೆ. ಏನಿದೆ ಒಳಗೆ? ಏನೂ ಇಲ್ಲ. ಅಯ್ಯೋ, ನನ್ ಮೂರ್ಖತನದಿಂದ ಕೋಳಿನ ಮೊಟ್ಟೆನೂ ಕಳ್ಕೊಂಡೆ ಅಂತ ತಲೆ ತಲೆ ಚಚ್ಕೊತಂತೆ. ಈ ವಜ್ರೇಶ್ವರಿ ಅವನ್ ಕೆಟಗರಿಯವಳಲ್ಲ, ಅದೇ ಕೋಳಿಯಿಂದ ಒಂದ್ ಮೊಟ್ಟೆ ಬದಲು ಎರಡು ಚಿನ್ನದ ಮೊಟ್ಟೆನ ಹೇಗ್ ಪಡಿಬೇಕು ಅಂತ ಗೊತ್ತಿರೋಳು. ಈ ವಜ್ರೇಶ್ವರಿನ ಅಂಡರ್ ಎಸ್ಟಿಮೇಟ್ ಮಾಡ್ಬೇಡ ಅಂತ ಹೇಳು ಅವಳಿಗೆ ಅಂತಾಳೆ ವಜ್ರೇಶ್ವರಿ. ಆಗ ಎಲ್ರು ಅಲ್ಲಿಂದ ಹೋಗ್ತಾರೆ.
ಈಚೆ ಬೆಳಿಗ್ಗೆ ಜೀವ ರೂಮಿಗೆ ಬಂದು ಸೂರ್ಯ ನೆತ್ತಿ ಮೇಲೆ ಬಂದ್ರು ಅಮ್ಮ ಮಗಳು ಎಷ್ಟ್ ಚೆನ್ನಾಗಿ ಮಲ್ಕೊಂಡಿದ್ದಾರೆ, ಬೇಬಿ ಬೇಬಿ ಅಂತ ಜೀವ ಕರೀತಾನೆ. ಇಬ್ರು ಎದ್ ಕೂತ್ಕೋತಾರೆ. ಗುಡ್ ಮಾರ್ನಿಂಗ್ ಜೀವ ಅಂತಾಳೆ ರಚನಾ. ಗುಡ್ ಮಾರ್ನಿಂಗ್ ಅಂತಾನೆ ಜೀವ. ಗುಡ್ ಮಾರ್ನಿಂಗ್ ಬೇಬಿ ಅಂತಾಳೆ ಕೃಷ್ಣ. ಲೇಟ್ ಮಾರ್ನಿಂಗ್, ನಾನ್ ನೋಡು ಸ್ನಾನ ಮಾಡಿ ತಿಂತಿ ತಿನ್ಕೊಂಡು ರೆಡಿ ಆಗಿದ್ದೀನಿ, ನೀನ್ ನೋಡು ಇವಾಗ ಹೇಳ್ತಿದ್ಯಾ ಅಂತಾನೆ ಜೀವ. ಹೋ, ಬೆಡ್ ಕಾಫಿ ತರ ಬೆಡ್ ತಿಂಡಿನ ಇದು ಅಂತಾಳೆ ರಚನಾ. ಹಾ ಅನ್ನಿ ಸುಟ್ಬಿಡ್ತೀನಿ. ಅಲ್ಲ ರೀ, ಇವಳಿಗೆ ಬುದ್ಧಿ ಕಲ್ಸ್ಬೇಕಾಗಿರೋ ನೀವೇ ಬೆಡ್ ತಿಂಡಿ ಬೆಡ್ ಕಾಫಿ ಅಂದ್ರೆ ಹೇಗೆ? ಹೋಗ್ರಿ, ಒಳ್ಳೆ ತಾಯಿ ಒಳ್ಳೆ ಮಗಳು ಅಂತಾನೆ ಜೀವ. ಹಸು ಅಂತ ಕೇಳಿದ್ನಪ್ಪ ಅಂತಾಳೆ ರಚನಾ. ಬೇಬಿ ಹಸಿವಾಗ್ತಿದೆ ಕೊಡು ಅಂತಾಳೆ ಕೃಷ್ಣ. ಹಲ್ಲುಜ್ಜದೆ ತಿನ್ನೋ ಹಾಗಿಲ್ಲ ಅಂತಾನೆ ಜೀವ. ಹುಲಿ ಏನಾದ್ರೂ ಹಲ್ಲುಜ್ಜುತ್ತಾ ಅಂತಾಳೆ ರಚನಾ. ಹುಲಿ ಬಟ್ಟೆನೂ ಹಾಕೊಳ್ಳಲ್ಲ ಅಂತಾನೆ ಜೀವ. ಅವಳು ಹಸಿವು ಅಂತಿದ್ದಾಳೆ ಕೊಡ್ರಿ ಅಂತ ಅವನ್ ಕೈಯಿಂದ ತಿಂಡಿ ತಗೊಂಡು ಇವತ್ ಒಂದಿನ ತಿಂದ್ರೆ ಪರವಾಗಿಲ್ಲ. ಆಹಾ ಕೃಷ್ಣ, ಬೋ ಚೌ ಚೌ ಬಾತ್ ಖಾರ ಬಾತ್ ಇದೆಯಲ್ಲ ಇದು ಕಷ್ಟಗಳ ತರ, ಈ ಕೇಸರಿ ಬಾತ್ ಇದೆಯಲ್ಲ ಇದು ಸಂತೋಷದ ತರ. ಮನುಷ್ಯನ ಜೀವನದಲ್ಲಿ ಕಷ್ಟನೂ ಇರುತ್ತೆ ಸಂತೋಷನೂ ಇರುತ್ತೆ ಅನ್ನೋ ಸಂದೇಶ ಕೊಡುತ್ತೆ ಇದು ಅಂತಾಳೆ ರಚನಾ. ಆಹಾ, ಚಿನ್ನದಂತ ಮಾತು, ಚೌಚೌ ಬಾತಲ್ಲೂ ಇಂಥ ಫಿಲಾಸಫಿ ಇದೆ ಅಂತ ಇವತ್ತೇ ನನ್ಗೆ ಗೊತ್ತಾಗಿದ್ದು. ಅದಕ್ಕೆ ಕಣೋ ಹೇಳುದು ಮನೇಲಿ ಒಬ್ಳು ಹೆಣ್ಣಿರ್ಬೇಕು ಅಂತ. ಹೆಣ್ಣಿರೋ ಮನೆ ನಂದ ಗೋಕುಲ ಅಂತಾನೆ ಬಾಲ. ಹಲ್ಲುಜ್ಜದೆ ತಿನ್ನೋರ್ ನಂದ ಗೋಕುಲ ಇದು, ಇದ್ ನನ್ಗೆ ಬೇಡ ಅಂತ ಜೀವ ಹೋಗ್ತಾನೆ. ರಚನಾ, ಇವನ್ ನನ್ನ ಸರಿ ಮಾಡೋ ಬಹುದೊಡ್ಡ ಕರ್ತವ್ಯ ನಿಮ್ಮ ಹೆಗ್ಲ ಮೇಲಿದೆ ಅಂತಾನೆ ಬಾಲ. ಅದಕ್ಕೆ ನಾನೇನ್ ಮಾಡ್ಬೇಕು ಅಂತಾಳೆ ರಚನಾ. ಅವನಿಗೆ ಇಷ್ಟ ಆಗೋ ತರ ಆಚಾರ ವಿಚಾರ ಪದ್ಧತಿಗಳನ್ನ ನೀವು ರೂಢಿಸ್ಕೊಳ್ಬೇಕು ಅಂತೆಲ್ಲ ಬಾಲ ಹೇಳಿ ಅರ್ಥ ಆಯ್ತಾ, ಗೆಟ್ ರೆಡಿ ಅಂತ ಬಾಲ ಹೋಗ್ತಾನೆ. ಕೃಷ್ಣ ತಿನ್ನಿಸ್ಲಾ ಅಂತಾಳೆ ರಚನಾ. ನೀವು ಹಸಿವು ಅಂದ್ರಲ್ಲ ಅದಕ್ಕೆ ಕೇಳ್ದೆ, ನೀವು ತಿನ್ನಿ, ನಾನು ಬ್ರಷ್ ಮಾಡ್ಕೊಂಡೇ ತಿಂತೀನಿ ಅಂತ ಕೃಷ್ಣ ಹೋಗ್ತಾಳೆ. ಈಚೆ ವಜ್ರೇಶ್ವರಿ ಸಿಟ್ಟಿಂದ ಕೂತಿರ್ತಾಳೆ. ಅಲ್ಲಿಗೆ ಆರ್ತಿ ತೇಜ ಬರ್ತಾರೆ. ಅಕ್ಕ ಏನಕ್ಕ ಇದು, ರಾತ್ರಿಯಿಂದ ಊಟ ಮಾಡಿಲ್ಲ ನಿದ್ದೆ ಮಾಡಿಲ್ಲ, ಕೂತ್ ಜಾಗದಲ್ಲೇ ಕೂತಿದ್ದೀರಾ, ಇಂಥ ಶಿಕ್ಷೆ ಯಾಕ್ ತಗೋತಿದ್ದೀರಾ ನೀವು ಅಂತಾಳೆ. ನನ್ನ ರಚನೆನೇ ನನಗೆ ನಿದ್ದೆ ಇಲ್ದಂಗೆ ಮಾಡ್ಬಿಟ್ಲು ಆರ್ತಿ. ನನ್ ರಚನೆನೇ ನನ್ ಮುಂದೆ ನಿಂತ್ಕೊಂಡು ಅಣಗಿಸ್ತಿದೆ. ನನ್ನನ್ನ ಸೃಷ್ಟಿ ಮಾಡಿದ್ದ ನನ್ನನ್ನೇ ಹೀಯಾಳಿಸಿ ಅವಮಾನಿಸಿ ನನ್ನಿಂದ ದೂರ ಹೊರಟೋಗಿದೆ. ನನ್ ರಚನೆ ಹೇಗ್ ನಿದ್ದೆ ಬರುತ್ತೆ, ಹೇಗ್ ಊಟ ಸೇರುತ್ತೆ ಅಂತಾಳೆ ವಜ್ರೇಶ್ವರಿ. ಆಗ ಮನೋಹರ್ ಮನ್ಸಲ್ಲೇ, ಚಿಕ್ಕ ವಯಸ್ಸಿನಿಂದಲೇ ನನ್ ಮಗಳನ್ನ ಹಗಲು ರಾತ್ರಿ ಕತೆ ಕತ್ತೆ ತರ ಜಾತ್ರೆ ಮಾಡಿಸಿ ನಿದ್ದೆ ಇಲ್ದಂಗ್ ಮಾಡಿದ್ರಿ, ಈಗ ನಿಮ್ ಸರ್ದಿ, ಮಾಡಿದ ಕರ್ಮ ಯಾರನ್ನು ಬಿಡಲ್ಲ ಅತ್ತಿಗೆ ಅಂತ ಯತ್ನೆ ಮಾಡ್ತಾರೆ ಮನೋಹರ್. ಆಗ ತೇಜಂಗೆ ಕಾಲ್ ಬರುತ್ತೆ. ಓಕೆ ನಾನ್ ನೋಡ್ಕೋತೀನಿ ಅಂತ ಕಾಲ್ ಕಟ್ ಮಾಡಿ ಅತ್ತಿಗೆ ಒಂದ್ ಬ್ಯಾಡ್ ನ್ಯೂಸ್ ಇದೆ ಅಂತಾನೆ ತೇಜ. ಈಚೆ ರಚನಾ ಬೆಳಿಗ್ಗೆ ಸ್ನಾನ ಮಾಡಿ ಮನೆ ಮುಂದೆ ನೀರನ್ನ ಹಾಕಿ ತೊಳೆದು ರಂಗೋಲಿನ ಹಾಕ್ತಿರ್ತಾಳೆ. ಸ್ಟೆಲ್ಲಾ ರಚನಾ ನೋಡಿ, ಹಾಯ್ ರಚನಾ ಮೇಡಮ್, ಏನ್ ಮಾಡ್ತಿದ್ದೀರಾ ಅಂತ ಬರ್ತಾಳೆ. ರಂಗೋಲಿ ಹಾಕ್ತಿದ್ದೆ ಅಂತಾಳೆ ರಚನಾ. ನಿನ್ನೆ ನೀವು ಕಿಡ್ನಾಪ್ ಆಗಿದ್ದೀರಾ ಅಂತಾಳೆ ಸ್ಟೆಲ್ಲಾ. ಇಲ್ವಲ್ಲ ಅಂತಾಳೆ ರಚನಾ. ಮತ್ತೆ ಆ ರಾಕ್ಷಸನ ಅರೆಸ್ಟ್ ಮಾಡೋಕೆ ಪೊಲೀಸ್ನವರು ಬಂದಿದ್ರು ಅಂತಾಳೆ ಸ್ಟೆಲ್ಲಾ. ಅವಳು ನನ್ ನನ್ ಗಂಡ ಜೀವ, ಹೀಗೆಲ್ಲ ಇನ್ಸಲ್ಟಿಂಗ್ ಆಗಿ ಮಾತಾಡ್ಬೇಡಿ ಅಂತಾಳೆ ರಚನಾ. ಒಂದ್ ಸೆಲ್ಫಿ ಮೇಡಮ್ ಅಂತಾಳೆ ಸ್ಟೆಲ್ಲಾ. ಶ್ಯೂರ್ ಅಂತ ರಚನಾ ಹೇಳ್ತಾಳೆ. ಆಗ ಸ್ಟೆಲ್ಲಾ ಸೆಲ್ಫಿ ತಗೋತಾಳೆ. ಸ್ಟೆಲ್ಲಾ ಜೀವ ಹೊರಗಡೆ ಬಂದು ರಂಗೋಲಿನ ನೋಡಿ ಕಿರುಚ್ಕೋತಾನೆ. ಸ್ಟೆಲ್ಲಾ ಓಡಿ ಹೋಗ್ತಾಳೆ. ಏನಾಯ್ತು, ಯಾಕೆ ಕಿರ್ಚ್ಕೊಂಡ್ರಿ ಅಂತಾಳೆ ರಚನಾ. ಏನ್ರಿ ಇದು ಅಂತ ರಂಗೋಲಿನ ಶಾಕ್ ನಿಂದ ನೋಡ್ತಾನೆ ಜೀವ. ರಂಗೋಲಿನ ಟ್ರೈ ಮಾಡ್ತಿದ್ದೆ ಅಂತಾಳೆ ರಚನಾ. ರಂಗೋಲಿನ ಟ್ರೈ ಮಾಡ್ತಿದ್ರ? ಇದು ರಂಗೋಲಿ ಬಿಡಿಸಿರೋದನ್ನ ಪುಡಿ ಚೆಲ್ಲಿರೋದು ಹೀಗೆ ಅಂತ ಜೀವ ಚೆಲ್ತಾನೆ. ಆಗ ಬಾಲ ಬಂದು, ಯಾಕೋ ರಂಗೋಲಿ ಪುಡಿ ಎಲ್ಲ ಚೆಲ್ತಿದ್ಯಾ ಅಂತಾನೆ. ಚೆಲ್ಲಿರೋದು ನಾನಲ್ಲಪ್ಪ, ನಿನ್ ತಂಗಿ. ಇದು ರಂಗೋಲಿನ ಬಿಡಿಸಿರೋದು ಹೆಣ್ಣು ಸಂಸಾರದ ಕಣ್ಣು, ನಂದಗೋಕುಲ ಹಾಕಿರೋ ರಂಗೋಲಿ ಅಂತಾನೆ ಜೀವ. ಒಂದ್ ನಿಮಿಷ ತಲೆ ಅಂತ ರಂಗೋಲಿನ ನೋಡಿ ರಚನಾ, ನಿಮ್ಗೆ ಅಬ್ಸ್ಟ್ರಾಕ್ಟ್ ರಂಗೋಲಿ ಹಾಕೋಕು ಬರುತ್ತಾ? ಚೌ ಚೌ ಬಾತಲ್ಲಿ ಒಂದ್ ಫಿಲಾಸಫಿ ಹೇಳಿದ್ರಿ, ರಂಗೋಲಿನಲ್ಲಿ ಒಂದ್ ಫಿಲಾಸಫಿ ಹೇಳ್ತಿರಲ್ಲ, ಜೀವನ ಅನ್ನೋ ಗೆರೆ ನೇರವಾಗಿರಲ್ಲ, ಈ ರೀತಿ ಅಡೆತಡೆಗಳು ಬರ್ತಿರುತ್ತೆ, ಅದನ್ನ ದಾಟ್ಕೊಂಡು ಹೋಗ್ಬೇಕು ಅಂತ ಎಷ್ಟ್ ಚೆನ್ನಾಗಿ ಹೇಳಿದ್ರಿ ರೀ ಅಂತಾನೆ ಬಾಲ. ಅಯ್ಯೋ ನಿನ್ನ ಅಂತ ಜೀವ ಬಾಲಂಗೆ ರಂಗೋಲಿ ಪುಡಿನ ಬಿಸಾಕ್ತಾನೆ. ಬಾಲ ಓಡ್ತಾನೆ. ಅದನ್ನ ನೋಡಿ ಸ್ಟೆಲ್ಲ ನಿನ್ನೆ ಈ ರಾಕ್ಷಸ ರಚನಾನ ಅಟ್ಯಾಕ್ ಮಾಡ್ದ, ಇವತ್ ಇವರನ್ನ, ನಾಳೆ ನನ್ ಮೇಲೂ ಬರ್ಬೋದು ಅಂತ ಓಡ್ತಾಳೆ. ಈಚೆ ಆರ್ತಿ, ಏನಾಯ್ತು ರೀ? ರಚನಾ ಮನೆ ಬಿಟ್ಟು ಹೋಗೋದಕ್ಕಿಂತ ಇನ್ಯಾವ ಬ್ಯಾಡ್ ನ್ಯೂಸ್ ಇದೆ ಅಂತ ತೇಜ ಅಂತಾಳೆ ವಜ್ರೇಶ್ವರಿ. ನಮ್ ಜೊತೆ ಕಮಿಟ್ ಆಗಿರೋ ಪ್ರೊಡ್ಯೂಸರ್ಸ್ ಎಲ್ಲ ಸೇರ್ಕೊಂಡು ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಅಲ್ಲಿ ನಮ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದಾರಂತೆ ಅತ್ತಿಗೆ ಅಂತಾನೆ ತೇಜ. ವಾಟ್ ಅಂತಾಳೆ ವಜ್ರೇಶ್ವರಿ. ಅಸೋಸಿಯೇಷನ್ ಇಂದ ಸೆಕ್ರೆಟರಿ ಕಾಲ್ ಮಾಡಿದ್ರು, ಮೀಟಿಂಗ್ ಅರೇಂಜ್ ಮಾಡಿದ್ರಂತೆ, ನಾವು ಹೋಗಿ ಅಟೆಂಡ್ ಮಾಡ್ಬೇಕಂತೆ ಅತ್ತಿಗೆ ಅಂತಾನೆ ತೇಜ. ಆಗಲ್ಲ ಅಂತ ಹೇಳು ಅವರಿಗೆ ಅಂತಾಳೆ ವಜ್ರೇಶ್ವರಿ. ಹಾಗೆಲ್ಲ ಹೇಳೋ ಪರಿಸ್ಥಿತಿಲಿ ನಾವಿಲ್ಲ ಅತ್ತಿಗೆ ಅಂತಾನೆ Teja. What you mean ಅಂತಾಳೆ ವಜ್ರೇಶ್ವರಿ. ನಾವು ಹೋಗಿ ಅವ್ರ ಹತ್ರ ಮಾತಾಡ್ಲಿಲ್ಲ ಅಂದ್ರೆ ಎಲ್ರೂ ಸೇರಿ ನಮ್ಮ ಮೇಲೆ ಕೇಸ್ ಹಾಕ್ತಾರಂತೆ, ಪ್ರೆಸ್ ಮೀಟ್ ಕರೆದು ಮಾನ ಕಳಿತಾರಂತೆ ಅಂತಾನೆ ತೇಜ. ಪ್ರೆಸ್ ಮೀಟು ಕೇಸ? ನನ್ ಮುಂದೆ ಹಲ್ಗಿಂಜ್ಕೊಂಡು ಕಾಲ್ ಶೀಟ್ ಕೊಡಿ ಅಂದ್ ಮೇಡಮ್ ಅಂತ ಕಾಲಿಗೆ ಬೀಳ್ತಿದ್ದವರೆಲ್ಲ ನನ್ ಮೇಲೆ ಕೇಸ್ ಹಾಕ್ತಾರಂತ, ಮಾನ ಕಳಿತಾರಂತ, ನಾನ್ ಎಲ್ಲಿಗೂ ಬರಲ್ಲ, ಏನ್ ಮಾಡ್ತೀರಾ ಮಾಡ್ಕೊಳ್ಳಿ ಅಂತ ಆವಾಜ್ ಹಾಕು ಅಂತಾಳೆ ವಜ್ರೇಶ್ವರಿ. ಅತ್ತಿಗೆ ನೀವಿನ್ನು ರಚನಾನ ನೆನ್ಸ್ಕೊಂಡು ಆವೇಶದಲ್ಲೇ ಇದ್ದೀರಾ, ಸ್ವಲ್ಪ ಕೂಲಾಗಿ ಯೋಚನೆ ಮಾಡಿ. ಇದು ನಮ್ ರೆಪ್ಯುಟೇಷನ್ಗೆ ಸಂಬಂಧಪಟ್ಟಿರೋ ಇಶ್ಯೂ, ಸ್ವಲ್ಪ ಹಳಿ ತಪ್ಪಿದ್ರು ಇಷ್ಟು ವರ್ಷ ಕಷ್ಟಪಟ್ಟು ಮಾಡಿದ್ ಮಾರ್ಕೆಟ್ ವ್ಯಾಲ್ಯೂ ಎಲ್ಲ ಹಾಳಾಗ್ಬಿಡುತ್ತೆ ಅಂತಾನೆ ತೇಜ. ಅಕ್ಕ, ಎಂತ ಸಂದರ್ಭ ಬಂದ್ರು ಭಾವನೆಗಳಿಗೆ ಬೆ- ಬಲಿ ಆಗ್ಬಾರ್ದು ಅಂತ ನೀವೇ ಹೇಳ್ತಿದ್ರಲ್ಲ, ಅಂತದ್ರಲ್ಲಿ ಹೀಗೆ ಅಂತಾಳೆ ಆರ್ತಿ. ಆಯ್ತು, ಮೀಟಿಂಗ್ ನ ಅಟೆಂಡ್ ಮಾಡ್ತೀನಿ ಅಂತ ಹೇಳು ಅಂತ ವಜ್ರೇಶ್ವರಿ ಹೋಗ್ತಾಳೆ. ಈಚೆ ಬಂದ ಮನೋಹರ್, ಮಾಡಿದ ತಪ್ಪನ್ನ ತಿದ್ಕೊಳ್ಳೋಕೆ ದೇವ್ರು ಎಲ್ರಿಗೂ ಒಂದು ಅವಕಾಶನ ಕೊಡ್ತಾನೆ. ಮನಸಾಕ್ಷಿ ರೂಪದಲ್ಲಿ ತಿದ್ಕೊಂಡ್ರೆ ಮನುಷ್ಯರಾಗಿ ಬದುಕ್ತಾರೆ, ಇಲ್ಲ ಅಂದ್ರೆ ಸರ್ವನಾಶ ಆಗ್ತಾರೆ. ನಿಂತರ ಮುಗೀತು ನಿಮ್ ದಬ್ಬಾಳಿಕೆ ಕಾಲ ಇನ್ನು ಅಂತಾರೆ. ಈಚೆ ಜೀವ ಬಾಲ ಗಾಡಿ ತಗೊಂಡು ಹೊರಗಡೆ ಸಾಮಾನ್ ತರೋದಿಕ್ಕೆ ಬಂದಿರ್ತಾರೆ. ಗಾಡಿ ನಿಲ್ಸಿ ನಡ್ಕೊಂಡ್ ಬರುವಾಗ ಒಬ್ಬ ಬಂದು ಹೂ ತಗೊಳ್ಳಿ ಸರ್ ಅಂತ ಹೂ ಮಾರೋನು ಹೂ ಕೊಡ್ತಾನೆ. ಬೇಡ ಅಂದ್ರು ಕೇಳಲ್ಲ, ಹೂ ಕೊಟ್ಟು ಓಡಿ ಹೋಗ್ತಾನೆ. ಇವನ್ ಯಾವನು ಇವನು, ಹಣ ಕೊಡ್ದೆ ಇದ್ರು ಹೂ ಕೊಟ್ಟು ಹೋಗ್ತಿದ್ದಾನಲ್ಲ ಅಂತಾನೆ ಜೀವ. ಆಗ ಹೂವಿನಲ್ಲಿ ಒಂದು ಚೀಟಿ ಇರುತ್ತೆ, ಅದನ್ನ ಜೀವ ಓದಿ ಬಾಲಂಗೆ ತೋರಿಸ್ತಾನೆ. ಇದು ಡೆಫಿನೆಟ್ ವಜ್ರೇಶ್ವರಿದ ಕೆಲಸ, ರಚನಾ ನಮ್ಮ ಮನೆಯಲ್ಲಿ ಬಂದ್ಲಲ್ವಾ, ಅದಕ್ಕೆ ನಮ್ಮನ್ನ ಹೆದರ್ಸೋಕೆ ನೋಡ್ತಿದ್ದಾಳೆ. ಆದ್ರೂ ಆ ಹುಡ್ಗನ್ ಕೈಲಿ ಬ್ಲ್ಯಾಕ್ ರೋಸ್ ಏನಕ್ ಕೊಟ್ ಕಳ್ಸಿದ್ಲು ಮಗ, ಈ ಹೂಮಾರನು ಇಲ್ಲೇ ಇಲ್ಲೇ ಇರ್ತಾನೆ, ಬಾ ನೋಡೋಣ ಅಂತ ಅವನ ಹುಡುಕ್ತಾ ಬಂದು ಅವನ ಹಿಡ್ಕೊಂಡು ಈ ಬ್ಲ್ಯಾಕ್ ರೋಸ್ ಯಾರ್ ಕೊಟ್ರು ಅಂತಾನೆ ಜೀವ. ಯಾರೋ ದಪ್ಪಗೆ ತಲೆಗೆ ಕರಿ ಕ್ಯಾಪ್ ಹಾಕೊಂಡ್ ಬಂದಿದ್ರು, ಮುಖ ಮುಚ್ಕೊಂಡಿದ್ರು, ಬೈಕಲ್ಲಿ ಬರ್ತಿರೋ ಕರ್ಣಂಗೆ ಬ್ಲ್ಯಾಕ್ ರೋಸ್ ಕೊಡು ಅಂತ ನಿಮ್ಮನ್ನ ತೋರ್ಸಿದ್ರು, ಅದಕ್ಕೆ ಕೊಟ್ಟೆ ಸರ್ ಅಂತ ಹೇಳಿ ಅವನು ಓಡಿ ಹೋಗ್ತಾನೆ. ಕರ್ಣ ಯಾರು ಅಂತಾನೆ ಬಾಲ. ಕರ್ಣ ನನ್ ಫ್ರೆಂಡ್ ಮಗ, ಏನೋ ಸ್ವಲ್ಪ ದಿನದ ಹಿಂದೆ ಸಿಕ್ಕಿದಾಗ ಯಾರೋ ಬ್ಲ್ಯಾಕ್ ರೋಸ್ ಸಿಕ್ಕಾಪಟ್ಟೆ ಹಾವಳಿ ಕೊಡ್ತಾನಂತ ಹೇಳಿದ, ಇಷ್ಟರಲ್ಲೇ ಹಿಡ್ದಾಕ್ತೀನಿ ಅಂತಾನೂ ಹೇಳಿದ. ಈಗ ಈ ಬ್ಲ್ಯಾಕ್ ರೋಸ್ ಮತ್ತೆ ಮೆಸೇಜ್ ಮೋಸ್ಟ್ಲಿ ನಾನೇ ಕರ್ಣ ಅಂತ ಕನ್ಫ್ಯೂಸ್ ಆಗಿ ನನ್ಗೆ ಕೊಟ್ಟ ಅನ್ಸುತ್ತೆ, ಅವನಿಗೆ ಈಗ್ಲೇ ಇದನ್ನ ಇನ್ಫಾರ್ಮ್ ಮಾಡ್ಬೇಕು ಅಂತ ಫೋನ್ ಮಾಡಿ ಹಲೋ ಕರ್ಣ ಅಂತಾನೆ ಜೀವ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.